Good morning friends. So ಇವತ್ತಿನ ವ್ಲಾಗ್ ನಾನು ಒಂದು ಬ್ಯೂಟಿಫುಲ್ ಸನ್ರೈಸ್ನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ವ್ಲಾಗ್ನ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಸನ್ರೈಸ್ ಆಗೋದು ನೋಡೋಕ್ಕೆ. ನನಗೆ ಈ ಥರ ನೋಡಿದರೆ ಒಂಥರ ಹಾಯಾಗಿರುತ್ತೆ, ಕಣ್ಣಿಗೆ ಒಂದು ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ.
ನಮಸ್ತೆ, shree Aaradhya ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ, ಏನು ಮಾಡ್ತಿದ್ದೀರಾ ಅಂತ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಾದರೆ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಆಗಿದೆ 6:15. ಸೊ ನಾವು ಮನೆಯಿಂದ ಬಿಟ್ಟು ಒಂದು 15 ಮಿನಿಟ್ಸ್ ಆಯಿತು. ಸೊ ನೀವು ಬನ್ನಿ ನಮ್ಮ ಜೊತೆ ತಿರುಪತಿಗೆ, ನೋಡೋಣ ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ಅಂತ.
ಆಮೇಲೆ ಇನ್ನೊಂದು ಹಾಯ್, ನಾನು ತಿರುಪತಿಗೆ ಹೋಗ್ತೀನಿ.
<laughs> ಓಕೆ,
ನಾವೀಗ ಬ್ರೇಕ್ಫಾಸ್ಟಿಗೆ ಬಂದಿದ್ವಿ. KGF ಆದಮೇಲೆ ಬರುತ್ತೆ ಈ ಹೋಟೆಲ್ಲು, ಶ್ರೀ ಸರವಣ ಭವನ್ ಅಂತ. ಟೇಸ್ಟಸ್ ಆದರೆ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ನಿಸ್ತು. ಬಟ್ ಏನಂದರೆ ನಿಮಗೆ ಯಾರಿಗಾದ್ರು ಬರುವಾಗ ಯೂಸ್ ಆಗುತ್ತಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಮಸಾಲೆ ದೋಸೆ ತೊಗೊಂಡಿದ್ವಿ. ಮಸಾಲೆ ದೋಸೆಗೆ ಅವರೇ ವಡ ಕೂಡ ಕೊಟ್ಟಿದ್ದು. ಆ್ಯಂಡ್ ಮಿನಿ ಮೀಲ್ಸ್ ಬ್ರೇಕ್ಫಾಸ್ಟ್ ತೊಗೊಂಡಿದ್ವಿ. ಅವರು ಉಪ್ಮಾ, ಕೇಸರಿ ಬಾತು, ವಡ, ಇಡ್ಲಿ ಮತ್ತು ಮಸಾಲೆ ದೋಸೆ, ಪೊಂಗಲ್ ಎಲ್ಲ ಕೊಟ್ಟಿದ್ದರು.
ಈಗ ಟೈಮ್ ಆಗಿದೆ 11:55. ಸೊ ತಿರುಪತಿಗೆ ಈಗ ಬಂದಾಯ್ತು. ಇನ್ನೀಗ ಮೇಲೆ ತಿರುಮಲಕ್ಕೆ ಹೋಗ್ಬೇಕು. ಸೊ ಈಗ ರೂಮಿಗೆ ಬಂದ್ವಿ.
ಸೊ ಈಗ ರೂಮ್ ಬಂದಿದ್ವಿ, ನಾವು ಆಲ್ರೆಡಿ ಬುಕ್ ಮಾಡಿದ್ವಿ ರೂಮು. ಸೊ ಇದು 500 ರೂಮು, ಚೆನ್ನಾಗಿದೆ. ನನಗಾದ್ರೆ ರೂಮ್ ಇಷ್ಟ ಆಯಿತು. ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಫಸ್ಟ್ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಅದಾದಮೇಲೆ ನಿಮಗೆ ಇಲ್ಲಿ ನಮ್ಮದು ರೂಮ್ ಎಲ್ಲನೂ ತೋರಿಸ್ತೀನಿ.
ಸೊ ನಾವು ಮನೆಯಲ್ಲಿಂದ ತಂದಿರೋ ಈಗ ಲೆಮನ್ ರೈಸು ಚಿಪ್ಸ್ನೇ ಊಟ ಮಾಡಿದ್ವಿ. ನೀವು ಅಷ್ಟೇ ಈ ಥರ ತೊಗೊಂಡು ಬರ್ರಿ, ತುಂಬ ಈಸಿ ಅನಿಸುತ್ತೆ. ಜರ್ನಿ ಮಾಡಿ ಬಂದು ಹೋಟೆಲ್ಸ್ ಎಲ್ಲ ಹುಡ್ಕೋ ಕೆಲಸ ಇರಲ್ಲ. ಸೊ ನಮಗೆ ಕೊಟ್ಟಿರೋಂಥ ರೂಮ್ ಬಂದು ಇದೆ. ಇದ್ರ ಹೆಸರು ಕೌಸ್ತುಭಂ ಭವನ್ ಅಂತ. ಸೊ ಇದು ಎಂಟ್ರೆನ್ಸ್, ಎರಡು ಸೈಡು ಇದೆ ಎಂಟ್ರೆನ್ಸು. ರಿಸೆಪ್ಷನ್ ಬಂದು ಫಸ್ಟ್ ಫ್ಲೋರಲ್ಲಿರುತ್ತೆ. ಆ್ಯಂಡ್ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಬಂದು ಲೆಫ್ಟ್ ಸೈಡ್ ಹೋಟೆಲ್ ಇರುತ್ತೆ. ಆ್ಯಂಡ್ ರೈಟ್ ಸೈಡ್ ಬಂದು ಗುಂಡು ಎಲ್ಲನೂ ಮಾಡ್ತಾರೆ ಇಲ್ಲೇ, ಅದು ಇದೆ ಇಲ್ಲಿ. ನಮಗೆ ರೂಮು ಸೆಕೆಂಡ್ ಫ್ಲೋರಲ್ಲಿ ಕೊಟ್ಟಿದ್ದು. ಸೆಕೆಂಡ್ ಫ್ಲೋರಲ್ಲಿ ಹಾಲ್ ಇರುತ್ತೆ ನೋಡಿ. ಈ ಹಾಲ್ನಿಂದ ಒಳ್ಳೆ ವ್ಯೂ ಇತ್ತು ತಿರುಪತಿದು. ಎಲ್ಲ ಹಿಲ್ಸ್ ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ಲ, ಗ್ರೀನ್ ಕಲರು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಥರ ರೈಟ್ ಸೈಡ್ ಹೋದ್ರೂ ರೂಮ್ಸ್ ಇದೆ, ಲೆಫ್ಟ್ ಸೈಡ್ ಹೋದ್ರೂ ರೂಮ್ಸ್ ಇದೆ. ಆ್ಯಂಡ್ ಲಿಫ್ಟು ಇತ್ತು. ಇಲ್ಲೂ ಅಷ್ಟೇ ರೂಮ್ಸ್ ಎಲ್ಲನೂ ಇದೆ. ಸೊ ಈ ಫಸ್ಟ್ ರೂಮ್ ಬಂದೇ ನಮ್ಮ ರೂಮು ನೋಡಿಲ್ಲ, ಅವಾಗ ನಮ್ಮ ಹಸ್ಬೆಂಡ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಇದು ರೂಮ್ ಲುಕ್ಕು. ಸೊ ಅವರೇ ಎರಡು ಕಾಟ್ ಜಾಯಿನ್ ಮಾಡಿ ಕೊಟ್ಟಿದ್ರು. ಬೆಡ್ ಸೈಜ್ ಕೂಡ ತುಂಬ ಚೆನ್ನಾಗಿತ್ತು. ಎರಡು ಚೇರ್ಸ್ ಕೊಟ್ಟಿದ್ರು, ಹಂಗೆ ಈ ಥರ ಕೌಂಟರ್ ಟಾಪ್ ಕೊಟ್ಟಿದ್ರು, ಒಂದು ಜಗ್ಗಿತ್ತು. ಮತ್ತು ಇನ್ನು ಇಲ್ಲಿ ಶಿಂಕು, ಇನ್ನೊಂದು ಕೌಂಟರ್ ಟಾಪು, ಎರಡು ಡಸ್ಟ್ಬಿನ್ಸ್ ಕೊಟ್ಟಿದ್ರು ಅವರೇ. ಮತ್ತು ಇದು ಬಾತ್ರೂಮು. ನಿಮಗೆ ಐಡಿಯಾ ಬರುತ್ತೆ ನಿಮ್ಗೆ ಬುಕ್ ಮಾಡಿಕೊಂಡ್ರೆ ಯಾವ ಥರ ರೂಮ್ಸ್ ಇರುತ್ತೆ ಅಂತ ನಾನು ಇದೆಲ್ಲ ತೋರಿಸ್ತಾ ಇದ್ದೀನಿ. ಬಾತ್ರೂಮು ಗೀಝರು ಕೊಟ್ಟಿದ್ರು.
ಈಗ ಟೈಮ್ ಆಗಿದೆ 3:30. ಸೊ ನಾವು ಊಟ ಎಲ್ಲ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಆರೋಗ್ಯಕ್ಕೆ ಗುಂಡು ಮಾಡಿಸ್ಕೊಂಬಂದ್ವಿ. ಅವಳು ಏನೂ ಹತ್ತಿಲ್ಲ ಗುಂಡು ಮಾಡ್ಸೋಕ್ಕೆ. She so happy and ತುಂಬ ಎಕ್ಸೈಟ್ ಆಗಿದ್ಲು ಅವಳು ಗುಂಡು ಮಾಡ್ಸೋಕ್ಕೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಅವಳು ಬೇಡ ಬೇಡ ಅಂತಿದ್ರು. ಬಟ್ ನಾನು ಹಂಗೆ ಅವಳನ್ನ ಟ್ಯೂನ್ ಮಾಡಿದೆ. ಆದಮೇಲೆ ಅವಳು ಎಕ್ಸೈಟಾಗಿ ಗುಂಡು ಮಾಡಿಸ್ಕೊಂಡು, ನಾವು ಸ್ಟಿಲ್ ಎದುರ್ಕೊಂಡಿದ್ವಿ ಏನಾದ್ರು ಕಚ್ಚೆ ಬೀಳುತ್ತೆ ಏನಾದ್ರು ಅಂತ. ಏನೂ ಬಿದ್ದಿಲ್ಲ, ಎಲ್ಲ ನೀಟಾಗೇ ಆಯಿತು. ಆ್ಯಂಡ್ ಈಗ ಎಲ್ಲರೂ ತಲೆ ಸ್ನಾನ ಮಾಡಿ ಆಲ್ಮೋಸ್ಟ್ ರೆಡಿಯಾಗಿದ್ವಿ. ನಮಗೀಗ ದರ್ಶನ 4 o'clock ಇದೆ. ಸೊ ಇನ್ನೇನು ಹೋಗಬೇಕು, ಜಸ್ಟ್ ಈಗ ಬೊಟ್ಟು ಇಡಬೇಕು. ಬಟ್ ಬೈ ಮಿಸ್ಸಾಗಿ ಸ್ಟಿಕ್ಕರ್ಸ್ ಮರ್ತು ಬಂದಿದ್ವಿ. ಆ್ಯಕ್ಚುಲಿ ಸ್ಟಿಕ್ಕರ್ ಪ್ಯಾಕೆಟ್ ನೋಡಿದರೆ ಆರಾಧ್ಯ ಬೇರೆ ಕಿತ್ತುತ್ತಿರ್ತಾಳಂತ ನಾನು ಆಮೇಲೆ ಎತ್ತಿ ಇಟ್ಟಿದ್ದೆ, ಲಾಸ್ಟ್ ಮೂಮೆಂಟಲ್ಲಿ ಇಟ್ಕೊಳ್ಳೋಣ ಅಂತ. ಬಟ್ ಮಾರ್ನಿಂಗ್ ಅರ್ಜೆಂಟಲ್ಲಿ ನಾನು ತರೋದು ಮರ್ತೋದೆ. ಈಗ ಹೋಗಿ ಸ್ಟಿಕ್ಕರ್ಸ್ ತೊಗೊಳ್ಬೇಕು ನನಗೆ ಆರಾಧ್ಯಗೆ ಅಷ್ಟೇ. ಕೆಳಗಡೆ ತೊಗೊಂಡು ಇಟ್ಕೊಂಡು ಹೋಗ್ತೀವಿ. ಇನ್ನೂ ತಲೆ ಹಾರಿಲ್ಲ, ಅದಕ್ಕೆ ಇನ್ನೂ ಏನು ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ. ಆ್ಯಂಡ್ ನಿಮಗೆ ಎಕ್ಸೈಟ್ ಆಗಿರ್ತೀರಲ್ಲ ಆರಾಧ್ಯ ನೋಡೋಕ್ಕೆ, ಒಂದು ನಿಮಿಷ ಆರೂರಾ.
ಹಾಯ್ చెప్పు
ಆಯ್.
చెప్పು, ನಾನು ಗುಂಡು ಚಪ್ಪಿಸ್కున్నాను.
ನಾನು ಗುಂಡು ಮಾಡ್ಕೊಂಡಿದ್ದೆ.
ಓಕೆ ಓಕೆ ಓಕೆ, ನಾನು ಲೇಟ್ ಆಯಿತು, ನಾನು ಹೊರಡ್ತಾ ಇದ್ದೀನಿ. ಅಲ್ಲೇನು ನನಗೆ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಫೋನ್ ಅಲೋ ಇಲ್ವಲ್ಲ.
ಬಾಯ್
ನನ್ನ ರೂಮಲ್ಲೇ ಫೋನ್ ಇಟ್ಟು ಹೋಗ್ತಾ ಇದ್ದೀನಿ, ಅದಕ್ಕೆ ಬಾಯ್, ಆಮೇಲೆ ಮೀಟ್ ಮಾಡೋಣ.
ಬಾಯ್.
ಒಬ್ಬ
I like so many.
ನಮ್ಮದು ದರ್ಶನ ಆಯಿತು. ಈಗ ಟೈಮ್ 9 o'clock ಆಗಿದೆ. ಇಲ್ಲೇ ನಾವು ಊಟಕ್ಕಂತ ಇಲ್ಲೇ ನಮ್ಮ ರೂಮ್ ಹತ್ರ ಇರೋಂಥ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ನಾವಿಲ್ಲಿ 2 ಮೀಲ್ಸ್ ತೊಗೊಂಡಿದ್ವಿ. ಟೇಸ್ಟ್ ಚೆನ್ನಾಗಿತ್ತು. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, because ನನಗೆ ಆರಾಧ್ಯಕ್ಕೆ ತಿನ್ನಿಸ್ಬೇಕನ್ನೋ ಇಂಟೆನ್ಷನ್ ಇತ್ತು. ಅವಳಿಗೆ ಬೇಗ ತಿನ್ನಿಸಿ ಅವಳಿಗೆ ಬೇಗ ಮಲಗಿಸ್ಬಿಡೋಣ ಅಂತ. ಅವಳು ಮಧ್ಯಾಹ್ನ ನಿದ್ದೆ ಹೋಗಿದ್ದಿಲ್ಲ, ಅದರಿಂದ.
ಮಾರ್ನಿಂಗ್. ಸೊ ಇವತ್ತು ಗುರುವಾರ ಬೆಳಗ್ಗೆ 8:30. ಸೊ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಮ್ದು ಎಲ್ಲರದ್ದು ಸ್ನಾನ ಆಗಿ ನಾವು ರೆಡಿಯಾಗಿದ್ವಿ. ಈಗ ಜಸ್ಟ್ ಬ್ರೇಕ್ಫಾಸ್ಟ್ಗೆ ಹೋಗಬೇಕು. ಇನ್ನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆರಾಧ್ಯಕ್ಕೆ ಶಾಪಿಂಗ್ ಮಾಡಿ ಇನ್ನು ನಾವು ಇಲ್ಲಿ ಊಟ ಮಾಡಿ ಬಿಡೋದು ಅಷ್ಟೇ. ಇವತ್ತೇನು ಪ್ಲ್ಯಾನ್ ಇಲ್ಲ, ಇವತ್ತು ದರ್ಶನವೂ ಏನೂ ಇಲ್ಲ. ನಾವು ಮುಂದೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಜಸ್ಟ್ ಒನ್ ಟೈಮೇ ದರ್ಶನ ಅಂತ. ಮೇ ಬಿ ನಾವು ಅವಾಗ ಹೆದರ್ಕೊಂಡಿದ್ವಿ ಆರಾಧ್ಯಗೆ ಹೇಗಿರುತ್ತೇನೋ, ಅವಳು ಆ ಕ್ಯೂವಲ್ಲೂ ಇರ್ತಾಳೋ ಇಲ್ಲ ಅಂತ. ಬಟ್ ಓಕೆ, ನಿನ್ನೆ ಎಲ್ಲ ತುಂಬ ಈಸಿಯಾಗಿ ನೀಟಾಗಿ ಹೋಯಿತು ನಮ್ಮದು ಡೇ. ದರ್ಶನವೂ ತುಂಬ ಚೆನ್ನಾಗಾಯಿತು. ವಿತಿನ್ 1.5 ಅವರ್ ಒಳಗಡೆ ದರ್ಶನ ಆಯಿತು. ನಮ್ಮ 5:30ಗೇನೋ ಹೋಗಿದ್ವಿ, 6, 7, 6:45, 7 ಒಳಗಡೆ ಎಲ್ಲ ನಾವು ಹೊರಗಡೆ ಬಂದಿದ್ವಿ. ಎಲ್ಲನೂ ನೀಟಾಗಾಯಿತು. ಈವನ್ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಡೇ ತುಂಬ ಚೆನ್ನಾಗೋಯಿತು. ಲೈಕ್ ನಿನ್ನೆ ಕೂಡ ನಾವು ಜರ್ನಿ ಟೈಮಲ್ಲಿ ಆರಾಧ್ಯಗೆ ಆ ಬಿಸಿಲಿಗೆ ಏನಾದ್ರು ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಅವಳಿಗೆ ಬಿಸಿಲು ತಡ್ಕೊಳಲ್ಲ, ಬಟ್ ಲಕ್ಕಿಲಿ ಅವಳಿಗೆ ಏನೂ ಆಗಿಲ್ಲ. ಸ್ವಲ್ಪ ನನಗೆ ಮಿಡ್ಲಲ್ಲಿ ಒಂದು 2 ಟೈಮ್ಸ್ ವಾಮಿಟಿಂಗ್ಸ್ ಆಯಿತು ಅಷ್ಟೇ. ಬಟ್ ಓಕೆ, ನನ್ನ ಕಂಟ್ರೋಲಲ್ಲಾದರೆ ಇದ್ದೆ. ನನಗೇನಾದರೂ ಆ ಟೈಮಲ್ಲಿ ಏನೂ ಮಾತಾಡಬಾರ್ದು, ಮಾತಾಡಿದರೆ ಇಲ್ಲ ಫೋನ್ ನೋಡಿದ್ರೂ ನನಗಿನ್ನೂ ಜಾಸ್ತಿ ಅನಿಸುತ್ತೆ. ಸೊ ಆ ಟೈಮಲ್ಲಿ ನಾನು ಏನೂ ಮಾಡಿದ್ದಿಲ್ಲ. ಆ್ಯಂಡ್ ಪಾಪ ನನಗೂ ವಾಮಿಟಿಂಗ್ ಸೆನ್ಸ್ ಇದೆ ಅಂತಲೂ ಆರಾಧ್ಯನೂ ಏನೂ ಡಿಸ್ಟರ್ಬ್ ಮಾಡಿಲ್ಲ. ಅವಳಿಗೇನಂದ್ರೆ ಅವಳಿಗೆ ತಿನ್ನೋಕೆ ಏನೋ ಒಂದು ಕೊಡ್ತಾ ಇರಬೇಕು. ಆ್ಯಂಡ್ ಅವಳಿಗೆ ರೈಮ್ಸ್ ಬುಕ್ಸ್ ಅದೆಲ್ಲ ಇತ್ತು. ಸೊ ಅವಳು ಹಂಗೆ ಡೈವರ್ಟ್ ಆಗಿದ್ಲು. 1 ಅವರ್ ಅವಳು ಮಲಗಿದ್ಲು ಕಾರಲ್ಲೇ. ಸೊ ಏನೋ ಅಂತ ಪ್ರಾಬ್ಲಮ್ ಆಗಿದ್ದಿಲ್ಲ. ಈವನ್ ಇನ್ನೊಂದು ಏನಂದರೆ, ಬೆಟ್ಟ ಕೂಡ ಆ ಬೆಟ್ಟ ಹತ್ತೋ ಟೈಮಲ್ಲಿ, ತಿರುಪತಿಯಿಂದ ತಿರುಮಲೆಗೆ ಬರೋ ಟೈಮಲ್ಲಿ ನನಗೇನಾದರೂ ಜಾಸ್ತಿ ಹೊಟ್ಟೆ ತಿರುಗಿಸುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಲಕ್ಕಿಲಿ ನನಗೂ ಏನಾಗಿಲ್ಲ ಮೇಲೆ ಬರೋ ಟೈಮಲ್ಲಿ. ಇನ್ನೊಂದು ಆನಂದ್ ಕೂಡ ಸ್ವಲ್ಪ ಅವ್ರಿಗೆ ಸ್ವಲ್ಪ ಭಯ ಇತ್ತು, ಬೆಟ್ಟ ಹತ್ಸ್ತೀನೋ ಇಲ್ಲ, ಇಲ್ಲಾಂದ್ರೆ ಅಲ್ಲಿಗೆ ಹೋಗಿ ಯಾರಾದರೂ ಡ್ರೈವರ್ನ ನೋಡೋಣ ಅಂದ್ಕೊಂಡಿದ್ವಿ. ಬಟ್ ಅದು ಕೂಡ ಈಸಿಯಾಗಾಯಿತು. ನಮ್ಮ ಹಸ್ಬೆಂಡ್ ಈಸಿಯಾಗಿ ಡ್ರೈವ್ ಮಾಡಿದರು, ಮೇಲೆ ಎಲ್ಲ ಈಸಿಯಾಗೆ ಬಂದ್ವಿ. ಇಲ್ಲಿಗೆ ಬಂದಮೇಲೆ ಕೂಡ ಏನು ಜಾಸ್ತಿ ಟೈಮ್ ಇಟ್ಟಿದ್ದಿಲ್ಲ, ಟೈಮ್ ತೊಗೊಂಡಿದ್ದಿಲ್ಲ. ಲೈಕ್ ಯಾವ ರೂಮ್ ಕೊಡ್ತಾರೋ ಏನೋ ಅದೆಲ್ಲ ಅಂದ್ಕೊಂಡಿದ್ವಿ. ಒಳ್ಳೆ ರೂಮೇ ಕೊಟ್ಟರು ನಮಗೆ. ಈವನ್ ಅಲ್ಲೆಲ್ಲ ಕ್ಯೂ ಇರುತ್ತೇನೋ ರೂಮ್ಸ್ ತೊಗೊಳೋ ಹತ್ರ ಎಲ್ಲ ಅಂದ್ಕೊಂಡಿದ್ವಿ, ಏನೂ ಇದ್ದಿಲ್ಲ, ಎಲ್ಲ ನೀಟಾಗಿ ಹೋಯ್ತು ನಿನ್ನೆ. ಇನ್ನು ಬಂದು 2ಗೆಲ್ಲ ನಾವು ರೂಮ್ಗೆಲ್ಲ ಬಂದಿದ್ವಿ. ಇನ್ನು ಬಂದು ಊಟ ಮಾಡಿ ನಾವು ದರ್ಶನಕ್ಕೆ 5 o'clock ಹೋದ್ವಿ. ಬಟ್ ಅಲ್ಲಿ ಏನಾಯಿತು ಗೊತ್ತಾ, ಆ್ಯಕ್ಚುಲಿ ನಾವು 300 ದರ್ಶನಕ್ಕೆ ಹೋಗಿದ್ವಿ. ಯಾವಾಗಲೂ ನಾವು 300 ದರ್ಶನ ಅಂದರೆ ಇಲ್ಲಿಗೆ ಬಂದು ಇಲ್ಲೇ ಟಿಕೆಟ್ ಬುಕ್ ಇಲ್ಲೇ ಬುಕ್ ಮಾಡಿಸ್ತಾ ಇದ್ವಿ ಟಿಕೆಟ್ನ. ಬಟ್ ಈಗೇನೋ ಎಲ್ಲರೂ ಹೇಳಿದ್ರು ಈಗ ಆ ಥರ ಇಲ್ಲ ಅಂದಿದ್ದಕ್ಕೆ ನಾವು ಫಸ್ಟೇ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ 300 ರುಪೀಸ್ ಟಿಕೆಟು. ನಾವು ಜಸ್ಟ್ ನಿನ್ನೆ ಟಿಕೆಟ್ ತೊಗೊಂಡೋಗಿದ್ವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಮೀನ್ಸ್ ಒಂದು 0.25% ಕ್ಯೂ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೆ ಅಲ್ಲಿ ಐಡೆಂಟಿಫೈ ತೋರಿಸ್ಬೇಕು, ಆಧಾರ್ ಕಾರ್ಡ್ ಇಲ್ಲ ಏನೋ ಒಂದು ಐಡೆಂಟಿ ತೋರಿಸ್ಬೇಕು ಅಂದರು. ಅಯ್ಯೋ ಈಗ ಮತ್ತೆ ರೂಮ್ಗೆ ಹೋಗ್ಬೇಕಾ ಅಂದ್ಕೊಂಡಿದ್ವಿ. ಇನ್ನೊಂದು ಏನಂದರೆ ನಾವು ಎಂಟ್ರಾಗಿದ್ವಿ ಆಲ್ರೆಡಿ, ಕಾರೆಲ್ಲೋ ಇತ್ತು. ಈಗ ಕಾರ್ವರೆಗೂ ನಡ್ಕೊಂಡೋಗಿ ಅಲ್ಲಿಂದ ಮತ್ತೆ ವಾಪಸ್ ರೂಮ್ಗೆ ಹೋಗಿ ಮತ್ತೆ ಕೀ ತಂದು ಮತ್ತೆ ಈ ಸ್ಟಾರ್ಟಿಂಗ್ ಕ್ಯೂ ಎಲ್ಲ ಇರುತ್ತಾ ಅಂತ ಅಂದ್ಕೊಂಡಿದ್ವಿ. ಬಟ್ ಲಕ್ಕಿಲಿ ನಮ್ಮ ಫೋನಲ್ಲಿ ಸಾಫ್ಟ್ ಕಾಪೀಸ್ ಇತ್ತು. ಸೊ ಅದರಿಂದ ಏನಂತ ಪ್ರಾಬ್ಲಮ್ ಆಗಿದ್ದಿಲ್ಲ. ಏನಂದರೆ ಒಂದು ಹಾಫ್ ಆನ್ ಅವರ್ ಡಿಲೇ ಆಯಿತು. ಲೈಕ್ ನಾರ್ಮಲಿ ಅಲ್ಲಿ ಯಾವ ಥರ ಪ್ರೊಸೀಜರ್ ಅಂದರೆ ಫಸ್ಟು ಫೋನ್ಸ್ ಇದೆಲ್ಲ ಲಾಕರಲ್ಲಿಟ್ಟು ಅದಾದಮೇಲೆ ಅದು ವೆರಿಫಿಕೇಷನ್ ಅದೆಲ್ಲ ಇತ್ತು ನಮ್ಮದು. ಸೊ ನಾವು ಫಸ್ಟ್ ಕ್ಯೂವಲ್ಲಿ ನಿಂತ್ಕೊಂಡು ಐಡೆಂಟಿಸ್ ಎಲ್ಲ ತೋರಿಸಿ ಮತ್ತೆ ವಾಪಸ್ ಬಂದು ನಾವು ಮತ್ತೆ ಫೋನ್ಸ್ ಲಾಕರ್ನಲ್ಲಿಟ್ಟು ಮತ್ತೆ ಆ ಕ್ಯೂವಲ್ಲಿ ಹೋಯ್ತಲ್ಲ. ಸೊ ಅಲ್ಲೊಂದು half an hour time waste ಆಯಿತು. ಎಕ್ಸೆಪ್ಟ್ that ಎಲ್ಲ ಚೆನ್ನಾಗೋಯ್ತು. ಬಟ್ ಈ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಸೇಮ್ ನಮಗೂ ಅಷ್ಟೇ. ಈ ಹಾಫ್ ಆನ್ ಅವರ್ ಲೇಟ್ ಆಗಿರೋದಕ್ಕೆ ಆಲ್ಮೋಸ್ಟ್ ನಮ್ಗೆ 1 ಅವರ್ ಈಸಿ ಆಯಿತು. ಅದು ಏಕೆಂದರೆ ನಮಗಿಂತ ಮುಂಚೆ ಯಾರ್ಯಾರು 1 ಅವರ್ ಕ್ಯೂವಲ್ಲಿ ಮುಂಚೆ ಹೋಗಿದ್ದಾರಲ್ಲ ಅವ್ರನ್ನ ಮಿಡ್ಲಲ್ಲಿ ಸ್ಟಾಪ್ ಮಾಡಿದರು. ನಾವು ಅವ್ರ ಹಿಂದೆ ಇದನ್ನೇ ಇದ್ವಿ. ಮಿಡ್ಲಲ್ಲಿ ಹಿಂದೆ ಇರೋರಿಗೆ ಸಡನ್ನಾಗಿ ಅಲ್ಲಿ ಒಂದು ಡೋರ್ ಓಪನ್ ಮಾಡಿದರು. ಅದು ಕೂಡ ಎಕ್ಸ್ಪೆಷಲಿ ನಾವಿರೋ ಪ್ಲೇಸಲ್ಲೇ ಸಡನ್ನಾಗಿ ಒಂದು ಡೋರ್ ಓಪನ್ ಮಾಡಿದರು. ಡೈರೆಕ್ಟ್ ಅಲ್ಲಿಂದ ನಾವು ಡೈರೆಕ್ಟ್ ಅದೇ ದೇವ್ರದ್ದು ಹೆಬ್ಬಾಗ್ಲ ಹತ್ರ ಹೋಗ್ಬಿಟ್ಟಿದ್ವಿ. ಆಲ್ಮೋಸ್ಟ್ ಮಿಡ್ಲಲ್ಲಿರೋ ಕ್ಯೂ ಎಲ್ಲ ನಾವು ಸ್ಕಿಪ್ ಮಾಡಿದ್ವಿ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಇದೆ. ಸೊ ಆಲ್ಮೋಸ್ಟ್ ನಮ್ಗೆ ಅಲ್ಲಿ 1 ಅವರ್ ಈಸಿಯಾಗಿ ನಾವು ಸೇವ್ ಮಾಡಿದ್ವಿ. ಆ್ಯಂಡ್ ಕ್ಯೂ ಕೂಡ ಜಾಸ್ತಿ ಇದ್ದಿಲ್ಲ, ಎಲ್ಲೂ ಕಪಾರ್ಟ್ಮೆಂಟ್ಸಲ್ಲೆಲ್ಲ ಕೂರಿಸ್ತಾರಲ್ಲ ಆ ಥರ ಎಲ್ಲೂ ಕೂರಿಸಿಲ್ಲ.
ಆ್ಯಂಡ್ ಮಿಡ್ಲಲ್ಲಿ ಒಂದು 4 ಟೈಮ್ಸ್ ಏನೋ ಒಂದು 10-10 ಮಿನಿಟ್ಸ್ ನಿಲ್ಲಿಸಿದ್ರು ಅಷ್ಟೇ. ಬಟ್ ಬೇಗ ಆಯಿತು ಎಲ್ಲ ದರ್ಶನನೂ, ವಿತಿನ್ 1.5 ಅವರ್ ಒಳಗಡೆ ಆಯಿತು. ಸೊ ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಇನ್ನು ಆ ಕ್ಯೂವಲ್ಲಿ ಆರಾಧ್ಯ ಏನಾದ್ರು ಇರಿಟೇಟ್ ಮಾಡ್ತಾರಾ, ಇಲ್ಲಾಂದರೆ ಸೆಕೆ ಏನಾದರೂ ಇರುತ್ತಾ ಹಂಗೆಲ್ಲ ಅಂದ್ಕೊಂಡಿದ್ವಿ. ಏನೂ ಇದ್ದಿಲ್ಲ. ಅವಳು ಮಿಡ್ಲಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ಲು. ಆ್ಯಂಡ್ ಸಾಯಂಕಾಲ ಅಲ್ಲ, ಅದರಿಂದ ಏನು ಬಿಸಿಲಿದ್ದಿಲ್ಲ, ಏನಂತಾರದು ನಂಗೆ ಬರ್ತಾ ಇಲ್ಲ ವರ್ಡ್. ಸೊ ಈಸಿಯಾಗಿ ಹೋಯಿತು. ಇನ್ನೊಂದು ಕೂಡ ಜೋಕ್ ಹೇಳ್ತೀನಿ ನೋಡಿ. ಏನಾಯ್ತಂದರೆ, ನಾವು ಅಲ್ಲಿ ಫಸ್ಟ್ ಲಾಕರಲ್ಲಿ ಇಡಬೇಕಂತ ಅಂದ್ಕೊಂಡಿದ್ದಿಲ್ಲ, ಅದರಿಂದ ಮನಿ ಜಾಸ್ತಿ ತಗೊಂಡೋಗಿದ್ದಿಲ್ಲ, ರೂಮಲ್ಲೇ ಇಟ್ಟೋಗೋಣ ಅಂತ ನಮ್ಮ ಮನೆ ತೊಗೊಂಡೋಗಿದ್ದಿಲ್ಲ. ಮನಿ ಕೂಡ ಜಸ್ಟ್ ಸ್ನ್ಯಾಕ್ಸ್ಗಂತಲೇ ನಾವು ಒಂದು 800 ರುಪೀಸ್ ತೊಗೊಂಡಿದ್ವಿ. ಅಲ್ಲಿ ದೇವ್ರಿಗೆ ಕಾಣಿಕೆ ಹಾಕ್ಬೇಕಾದ್ರೆ ಅದು ನಾವು ಎಂಟೈರ್ಲಿ ಮರ್ತೋಗ್ಬಿಟ್ಟಿದ್ವಿ, ಇಬ್ಬರು ಮರ್ತೋಗಿದ್ವಿ. ಅದು ಯಾಕೆ ಮರ್ತೋಗಿದ್ವೋ ಗೊತ್ತಿಲ್ಲ. ನಾವು ಸುಮ್ಮನೆ ಸ್ನ್ಯಾಕ್ಸು ಏನಾದ್ರು ತೊಗೊತಿರ್ತೀವಿ ಅಂತ ಸೇಫ್ಟಿಗೆ ನಮ್ಮ ಹಸ್ಬೆಂಡ್ 800 ರುಪೀಸ್ ತೊಗೊಂಡಿದ್ರು. ಅಲ್ಲಿಗೆ ದರ್ಶನ ಆದಮೇಲೆ ಕಾಣಿಕೆ ಹಾಕೋ ಟೈಮಲ್ಲಿ ನೆನಪು ಬಂದಿದೆ, ಅಯ್ಯೋ ನಾವು ಮನಿ ತೊಗೊಂಡಿಲ್ಲ ಅಂತ. It's okay ಬಿಡು, ಈಗೇನು ಇಲ್ಲಲ್ಲ ಅಂತ ಆಲ್ಮೋಸ್ಟ್ ನಾನು 500 ಹಾಕಿದರೆ ನಮ್ಮ ಹಸ್ಬೆಂಡ್ 200 ಹಾಕಿದ್ರು. ಇನ್ನು ಜಸ್ಟ್ ಸೇಫ್ಟಿಗಂತ 100 ರುಪೀಸ್ ಇಟ್ಕೊಂಡಿದ್ವಿ ಅಷ್ಟೇ, 700 ರುಪೀಸ್ ಹಾಕಿದ್ವಿ. ಆಮೇಲೆ ಅದಾದಮೇಲೆ ನಮ್ಮ ಹಸ್ಬೆಂಡು ಲಡ್ಡೂಸು 4 ಲಡ್ಡೂಸೇ ಬುಕ್ ಮಾಡಿದ್ರು ಆನ್ಲೈನಲ್ಲಿ. ಈಗ ಎಕ್ಸ್ಟ್ರಾ ಲಡ್ಡೂಸ್ ಬೇಕಂದರೆ ಪೇ ಮಾಡಬೇಕಲ್ಲ. ನಮ್ಮ ಹಸ್ಬೆಂಡ್ ಕೂಡ ಫಸ್ಟ್ ನಾವು 4 ಲಡ್ಡೂಸ್ ಅಂತಲೇ 4 ಬುಕ್ ಮಾಡಿದ್ದು. ನಾವು ಬೇಕಿದ್ರೆ ಅಲ್ಲೇ ಜಾಸ್ತಿ ಬುಕ್ ಮಾಡ್ಬೋದಾಗಿತ್ತು, ಬಟ್ ನಾವು 4 ಮಾಡ್ಕೊಂಡಿದ್ವಿ. ಇಲ್ಲಿಗೆ ಬಂದಮೇಲೆ ಇನ್ನು ನಾನು ತೊಗೊಳೋಣ ಬಿಡು, ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲಲ್ಲ ಮತ್ತೆ ಯಾರು ಅದೆಲ್ಲ ಅಂತ ಎಕ್ಸ್ಟ್ರಾ 50 ರುಪೀಸ್ ಪೇ ಮಾಡಿ ಮತ್ತೆ ಸ್ವಲ್ಪ ಲಡ್ಡೂಸ್ ತೊಗೊಂಡ್ರಿ. ಇನ್ನು ನಮ್ಮ ಹತ್ರ ಮಿಕ್ಕಿದ್ದು ಜಸ್ಟ್ 50 ರುಪೀಸ್ ಅಷ್ಟೇ. ಮಿಡ್ಲಲ್ಲಿ ಏನೋ ಒಂದು 10 ರುಪೀಸ್ ಅದು ಕೂಡ ಖರ್ಚಾಗಿದೆ, ನಂಗೆ ನೆನಪಿಲ್ಲ ಅದೇನಂತ. ನಮ್ಮ ಮತ್ತೆ ಮಿಕ್ಕಿದ್ದು 40 ರುಪೀಸ್ ಅಷ್ಟೇ. ಬಟ್ ಈಗ ಪ್ರಾಬ್ಲಮ್ ಏನಾಗಿತ್ತಂದರೆ, ನಾವು ಎಕ್ಸಿಟ್ ಆಗಿರೋದು ಒಂದು ಪ್ಲೇಸು, ನಮ್ಮ ಕಾರ್ ಪಾರ್ಕ್ ಮಾಡಿದ್ದೆ ಇನ್ನೊಂದು ಪ್ಲೇಸ್. ಆಲ್ಮೋಸ್ಟ್ ಬೈ ವಾಕ್ ಹೋಗ್ಬೇಕಂದ್ರೆ 45 ಮಿನಿಟ್ಸ್ ಟೈಮ್ ಹಿಡಿಯುತ್ತೆ. ಈಗ ಹೆಂಗೆ ಮಾಡೋದು ಅಂದ್ಕೊಂಡಿದ್ವಿ. ಅಲ್ಲೆಲ್ಲ ಫ್ರೀ ಬಸ್ಸಸ್ ಇದೆ. ಎಷ್ಟು ರಶ್ ಇದೆ ಅಂದರೆ ನಮಗೆ ಈವನ್ ಆ ಬಸ್ಸಲ್ಲಿ ಸ್ಟೆಪ್ಸ್ ಹತ್ರ ನಿಂತ್ಕೊಳೋಷ್ಟು ಪ್ಲೇಸ್ ಕೂಡ ಇಲ್ಲ. ನಾವು ನಿಂತ್ಕೊಳಕ್ಕೂ ಇಲ್ಲ, ಜಸ್ಟ್ ಹ್ಯಾಂಗ್ ಮಾಡಿಕೊಂಡು ನಿಂತ್ಕೊಳ್ಬೇಕಷ್ಟೆ. ಸೊ ನಾವು ಬೇಬಿ ಇಟ್ಕೊಂಡು ಅಷ್ಟು ರಿಸ್ಕಲ್ಲಾದ್ರೆ ಹೋಗೋಕ್ಕಾಗಲ್ಲ, ನಿಂತ್ಕೊಳಕ್ಕೆ ಜಾಗ ಇಲ್ಲ, ಬಿದ್ದೋದ್ರೆ ಏನು ಮಾಡಬೇಕು ಅಂತ. ಆ ಬಸ್ಸಲ್ಲಿ ಹತ್ತೋಕೆ ಹೋದವ್ರು ಕೂಡ ಅಲ್ಲಿ ಹತ್ತೋಕೆ ಜಾಗ ಇಲ್ಲದೆ ನಾವು ಸ್ಟಾಪ್ ಮಾಡಿದ್ವಿ ಅಲ್ವಾ ಅನ್ನೋದು ಬಿಡು, ನಾವು ಬೈ ವಾಕೇ ಹೋಗೋಣ ಅಂತ. ಬಟ್ ಹೇಳ್ತಿದ್ದೀನಿ, ಇಲ್ಲಿ ಕೂಡ ಅಷ್ಟೇ ಆಗೋದೆಲ್ಲ ಒಳ್ಳೇದಕ್ಕೆ, ದೇವ್ರು ಇದ್ದಾರೆ ಅನ್ನೋದು ಇದಕ್ಕೆ. Because ಅಲ್ಲಿ ಹೋಗಿದ್ದರೆ ರಿಯಲಿ ಏನೋ ಒಂದು ರಿಸ್ಕ್ ಆದರೆ ನಮ್ಗೆ ಆಗ್ತಾಯಿತ್ತು. ಸೊ ನಾವು ಅಲ್ಲಿ ಇಳ್ಕೊಂಬಿಟ್ವಿ. ಈಗ ನಮ್ಗೆ ಓನ್ಲಿ ಭಯ ಏನಂದ್ರೆ 45 ಮಿನಿಟ್ಸ್ ಆರಾಧ್ಯನ ಎತ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ, ಅವಳನ್ನ ನಡ್ಸೋಕ್ಕೂ ಆಗಲ್ಲ. ಇನ್ನು ಅಲ್ಲಿ ಕ್ಯಾಬ್ಸ್ ಎಲ್ಲ ಇತ್ತು, ಜೀಪ್ಸ್ ಎಲ್ಲ ಇತ್ತು, ಬಟ್ ಅವ್ರು ಮಿನಿಮಮ್ 100 ರುಪೀಸ್ ಕೇಳ್ತಾ ಇದ್ದಾರೆ, ದೂರ ಸರ್ ಇಲ್ಲಿಂದ ಅಂತ ಹೇಳಿ 100 ರುಪೀಸ್ ಕೇಳ್ತಾಯಿದ್ರು. ಅಲ್ಲಿಗೂ ಫಸ್ಟು ಒಂದು ಕ್ಯಾಬಲ್ಲಿ ನಾವು ಹತ್ತು ಕುತ್ಕೊಂಡಿದ್ವಿ. ನಾವು ಫಸ್ಟ್ ಏನು ಅಂದ್ಕೊಂಡಿದ್ವಿ, ಕಾರಲ್ಲಿದೆ ಮನೆ ಅಂದ್ಕೊಂಡ್ವಿ. ಬಟ್ ಲಕ್ಕಿಲಿ ಹತ್ತಿದ ತಕ್ಷಣ ನಮ್ಗೆ ಫ್ಲಾಶ್ ಆಯಿತು, ಸೊ ಇಳ್ಕೊಂಡ್ವಿ. ಅವ್ರು ಒಪ್ಕೊಂಡಿಲ್ಲ, ಬಟ್ ಲಕ್ಕಿಲಿ ಇನ್ನೊಂದು ಜೀಪ್ ಅವ್ರು ಒಪ್ಕೊಂಡ್ರು, ಪರವಾಗಿಲ್ಲ ಬನ್ನಿ ನಾವು ಡ್ರಾಪ್ ಮಾಡ್ತೀವಿ ಅಂತ. ಜೀಪ್ ಅವರೇ 40 ರುಪೀಸ್ಗೆ ನಮ್ಮನ್ನು ಡ್ರಾಪ್ ಮಾಡಿದರು.
ರಿಯಲಿ ಅವ್ರಿಗೂ thanks ಹೇಳಬೇಕು, ಈ ಮೂಲಕ thanks ಹೇಳ್ತೀನಿ. ಯಾಕಂದರೆ ರಿಯಲಿ ನಮ್ಗೆ ತುಂಬ ಕಷ್ಟ ಆಗ್ತಾಯಿತ್ತು ಅವ್ರು ನಮ್ಗೆ ಡ್ರಾಪ್ ಕೊಟ್ಟಿದ್ದಿಲ್ಲ ಅಂದರೆ. ಆಲ್ಮೋಸ್ಟ್ ಊಟ ಮಾಡಿಸ್ಬೇಕು, ಆರಾಧ್ಯಾಗ ಲೇಟ್ ಆಗುತ್ತೆ, ಇವೆಲ್ಲ ಇರುತ್ತಲ್ಲ ಆಬ್ವಿಯಸ್ಲಿ ಆ್ಯಸ್ ಎ ಪೇರೆಂಟ್ಸ್ ಆಗಿ ಬೇಬೀಸ್ ಬಗ್ಗೆ ಕೇರಿಂಗು. ಬಟ್ ಲಕ್ಕಿಲಿ ಅವ್ರು ನಮ್ಮನ್ನ ಡ್ರಾಪ್ ಮಾಡಿದ್ರು. ಸೊ ಈಸಿಯಾಗಿ ರೂಮ್ಗೆ ಬಂದ್ವಿ. ಇನ್ನು ಬಂದು ಇಲ್ಲ ಊಟ ಮಾಡಿ ಇನ್ನು ಮಲಗಿದ್ವಿ. ಸೊ ಇದು ನಿನ್ನೆ ಡೇ ಎಲ್ಲನೂ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ತುಂಬ ಚೆನ್ನಾಗೋಯಿತು. ಸೊ ಇನ್ನೀಗ ಹೋಗೋಣ ಬನ್ನಿ ಬ್ರೇಕ್ಫಾಸ್ಟ್ಗೆ. ಇಲ್ಲೇ ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ ನಾನು.
ಸೊ ನಾವೀಗ ಬ್ರೇಕ್ಫಾಸ್ಟ್ಗೆ ಬಂದಿದ್ವಿ. ಇಲ್ಲೇ ನಮ್ಮ ರೂಮ್ ಹತ್ರ ಇರೋ ಕೆಳಗಡೆ ಹೋಟೆಲ್ಗೆ ಬಂದಿದ್ವಿ. ಸೊ ನಾವಿಲ್ಲಿ ದೋಸೆ, ಪೂರಿ ಮತ್ತು ಉಪ್ಮಾ ತೊಗೊಂಡಿದ್ದೀವಿ. ನೋಡಿ, ಆರಾಧ್ಯ ತಿಂತಿದ್ದಾಳೆ. ಟೇಸ್ಟ್ ವೈಸ್ ಆದರೆ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಬಟ್ ಓಕೆ, ಈ ಥರ ಪ್ಲೇಸಸಲ್ಲಿ ಕಾಸ್ಟ್ಲಿನೇ ಇರುತ್ತೆ, ಇನ್ನೇನು ಮಾಡೋಕ್ಕೂ ಆಗಲ್ಲ.
ಸೊ 1 o'clock ಆಗಿದೆ. ಈಗ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇನ್ನೇನೀಗ ಹೊರಡ್ಬೇಕು ಅಷ್ಟೇ. ಸೊ ನೋಡ್ಬೇಕಿನ್ನು ಊಟ ನಾವು ಕೆಳಗಡೆ ಹೋಗಿ ತಿನ್ನೋಣ ಅನ್ಕೊತಾ ಇದ್ದೀವಿ. ಲೈಕ್ ತಿರುಮಲದಲ್ಲೆಲ್ಲ ತಿರುಪತಿ ಕೆಳಗಡೆ ಹೋಗಿ, ಲೈಕ್ ನಂಗೆ ಸ್ವಲ್ಪ ಹೊಟ್ಟೆ ತಿರುಗ್ತಿರುತ್ತೇನೋ ಅಂತ.
ನೋಡು ನನ್ನ ಮೇಕಪ್ ಟಾಯ್ಸ್, ನನ್ನ ಮೇಕಪ್ ಟಾಯ್ಸ್.
ಅವಳು ಮೇಕಪ್ ಟಾಯ್ಸ್ ತಗೊಂಡಿದ್ದಾಳೆ, ಅದು ನಿಮ್ಗೆ ತೋರಿಸ್ತಾ ಇದ್ದಾಳೆ.
ನಾನು ನನ್ನ ಮೇಕಪ್
ಅರು ಇಪ್ಪಡೊದ್ದು ಓಕೆ. ಈಗ ನಾವು on the way to Bengaluru ಇದ್ವಿ. ಇಲ್ಲಿಗೊಂದು 20 ಕಿಲೋಮೀಟರ್ಸ್ ಇರ್ಬೋದು ಬೆಂಗಳೂರು. ಸೊ ಇಲ್ಲಿ ಬ್ರೇಕ್ ತೊಗೊಂಡಿದ್ವಿ. ಇಲ್ಲಿ ಶ್ರೀ ಕೃಷ್ಣ ಗ್ರ್ಯಾಂಡ್ ಅಂತ ಹೋಟೆಲ್ ಇದೆ, ಇಲ್ಲಿ ಬ್ರೇಕ್ ತೊಗೊಂಡಿದ್ವಿ. ನೀವು ಇಲ್ಲಿ ವಿಸಿಟ್ ಮಾಡಿ, ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ನಂಗೆ ತುಂಬ ಇಷ್ಟ ಆಯ್ತು ಇದು. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವನು ಮಧ್ಯಾಹ್ನ ಲಂಚ್ ಮಾಡಿರೋದು ಎಲ್ಲಿ ಅಂದರೆ ನಾವು ತಿರುಪತಿಯಲ್ಲೇ ಕೆಳಗಡೆನೇ ಊಟ ಮಾಡಿದ್ವಿ. ಬಟ್ ಅವಾಗ ನನಗೆ ವೀಡಿಯೋ ಎಲ್ಲ ಮಾಡೋಕ್ಕಾಗಿದ್ದಿಲ್ಲ. ನನ್ಗೆ ಅವಾಗ ಆರಾಧ್ಯಾಗ ಊಟ ಮಾಡ್ಸೋದಿತ್ತು ಅದೆಲ್ಲ. ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈಗ ಮಾಡ್ತಾಯಿದ್ದೀನಿ.
ಸೊ ನಾವು 9 o'clock ಮನೆಗೆ ಬಂದ್ವಿ. ಎಲ್ಲನೂ ಚೆನ್ನಾಗಾಯಿತು. ನನಗೇನು ಬರುವಾಗ ಹೊಟ್ಟೆ ಎಲ್ಲ ಏನೂ ತಿರುಗಿಸಿದ್ದಿಲ್ಲ. ಈವನ್ ಆರಾಧ್ಯನೂ ಚೆನ್ನಾಗಿ ಆಟ ಆಡಿದ್ಲು. ಅವಳ ಮೇಕಪ್ ಐಟಮ್ಸ್ನಿಂದ ಫುಲ್ ಅದೇ ಆಟ ಆಡಿದ್ಲು ಕಾರಲ್ಲೆಲ್ಲ. ಆ್ಯಂಡ್ ನಾವಿನ್ನು ಮನೆಗೆ ಬಂದಮೇಲೆ ಈ 2 ದಿನ ಹೊರಗಡೆ ಫುಡ್ ತಿಂದು ತಿಂದು ನಂಗೆ ಸಾಕಾಯಿತು. ನನಗೆ ಹೋಮ್ ಮೇಡ್ ಫುಡ್ ಬೇಕನ್ನಿಸ್ತು. ಆ್ಯಂಡ್ ನನಗೆ ಏನು ಬೇಡ, ಜಸ್ಟ್ ಕರ್ಡ್ ರೈಸ್ ಬೇಕನ್ನಿಸ್ತು. ಆ್ಯಂಡ್ ನಮ್ಮ ಹಸ್ಬೆಂಡ್ಗಂತ ನಾನು ಇನ್ನು ಲೆಮನ್ ರೈಸ್ ಮಾಡಿದೆ. ನಾನು ಆನಿಯನ್ ಲೆಮನ್ ರೈಸ್ ಮಾಡಿಕೊಂಡು ನಾನು ಕರ್ಡ್ ರೈಸ್ ಮಾಡಿಕೊಂಡೆ ಸಿಂಪಲ್ಲಾಗಿ. ಸೊ ಇನ್ನು ನಾವು ಇದು ತಿಂದು ಮಲ್ಕೊಂಡಿದ್ವಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಇನ್ನು ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ.